ಆಚಾರ್ಯರೇ, ಅಲ್ಲಿಗೆ ಬಂದು ಎಲ್ಲ ರಾಜಾದಿರಾಜರನ್ನೆಲ್ಲ ಸೋಲಿಸಿ ನಮ್ಮನ್ನು ಪಡೆದವರು ನೀವು.
ಆ ಹೌದು.
ಅಲ್ಲಿಂದ ಇಲ್ಲಿವರೆಗೆ ನಾವು ಊಹಿಸಿದ್ದು ನಮ್ಮನ್ನು ಭೀಷ್ಮಾಚಾರ್ಯರೇ ವಿವಾಹವಾಗ್ತಾರೆ ಅಂತ.
ಆ
ಅದು ಮೊದಲೇ ಗೊತ್ತಿದ್ರೆ ಏನು ಎಂಬುದನ್ನು ಈಗ ಅದನ್ನು ತರ್ಕಿಸಿ ಪ್ರಯೋಜನವಿಲ್ಲ.
ಹ್ಮ್ ಆ
ಆದರೆ ಇಲ್ಲಿಗೆ ಬಂದ ಮೇಲೆ ನೀವು ಹೇಳ್ತಾ ಇರೋದು ನಿಮ್ಮ ಅನುಜನನ್ನು ವರಿಸಬೇಕು ಅಂತ.
ವಿಚಿತ್ರ. ಹೌದು ಹೌದು.
ಎಷ್ಟು ಸರಿಯಾಗ್ತದೆ ಪೂಜ್ಯರೇ ಇದು?
ಅನುಜನಾದ ವಿಚಿತ್ರವಿರ್ಯನನು ವರಿಸೆಂಬ ನುಡಿಗಳು ಘನವೇ ಪೌರುಷದ ಗಳಿಕೆ ಏನು? ಅನುಜನಾದ ಅನುಜನಾದ ವಿಚಿತ್ರವಿರ್ಯನನು ವರಿಸೆಂಬ ನುಡಿಗಳು ಘನವೇ ಪೌರುಷದ ಗಳಿಕೆ ಏನು ಏನು? ಜನಪಕುಲ ಬಿರಿದಲ್ಲ ಪಣದಲ್ಲಿ ವನಿತೆಯರ ಪಡೆದನ್ಯವರ ನಿಂಗನು ಕರೆಸಿದವರುಂಟೆ ಪೂರ್ವದೊಳನಗೆ ಪೇಳೆನಲಾಗಲೆಂದನು. ಅನುಜನಾದ ವಿಚಿತ್ರವಿರ್ಯನನು ಓ.
ಆಚಾರ್ಯರೇ,
ರಾಜಕುಮಾರಿ,
ಕಾಶಿ ದೇಶಕ್ಕೆ ಬಂದಾಗ ಅಲ್ಲಿದ್ದ ಎಲ್ಲ ವೀರಾದಿ ವೀರರೂ ಕೂಡ ಸೆಟೆದು ನಿಂತದ್ದು ಗಮನಿಸಿದ್ದೇವೆ.
ಹ್ಮ್ ಹ್ಮ್ ಆ
ಮದುಮಗಳಾಗಿ ನಾವು ಮೂವರು ನಿಂತಾಗ ಅಲ್ಲಿ ಏನಾಗುತ್ತದೆ ಅಂತ ಕಣ್ಣೆವೆ ಇಕ್ಕದೆ ನಾವು ನೋಡ್ತಾ ಇದ್ದೆವು.
ಹ್ಮ್ ಆ
ಅಲ್ಲಿಯವರೆಗೆ ಪರಾಕ್ ಹೆಣ್ಣು ಬೇಕು ಬೇಕು ಅಂತ ಆ ಪರಾಕ್ರಮಶೀಲತೆ ಪ್ರಕಟವಾಗುತ್ತಾ ಇತ್ತು. ಏನು ಯುದ್ಧೋತ್ಸಾಹ, ನಮ್ಮನ್ನು ಪಡೆಯುವ ಉತ್ಸಾಹ.
ಹ್ಮ್ ಹ್ಮ್ ಹ್ಮ್
ಆ ಹೊತ್ತಿನಲ್ಲಿ ನಿಮ್ಮ ಧನುಷ್ಠೇಂಕಾರವನ್ನು ಕೇಳಿ ಅಲ್ಲಿದ್ದ ಎಲ್ಲ ರಾಜರು ಕೂಡ ರಾಜರುಗಳು ಕೂಡ ನತಮಸ್ಕರಕ ಆಗಿ ಹೋದರು.
ಹ್ಮ್ ಹ್ಮ್ ಆಯುಧಗಳನ್ನು ಕೆಳಗೆ ಹಾಕಿ
ಕೇವಲ ನಿಮ್ಮ ಪ್ರವೇಶ, ಯುದ್ಧ ಮಾಡಲಿಲ್ಲ, ಕೇವಲ ನಿಮ್ಮ ಪ್ರವೇಶ ಧನುಸ್ಸಿನ ಠೇಂಕಾರ ಇಷ್ಟೇ ಸಾಕಾಗಿತ್ತಲ್ಲಿ.
ಆ ಹೌದು. ಹ್ಮ್
ಒಬ್ಬ ವ್ಯಕ್ತಿ ಮಾತಾಡಬೇಕಾದ್ದಿಲ್ಲ, ಆತನ ವ್ಯಕ್ತಿತ್ವವೇ ಮಾತಾಡುತ್ತದಂತೆ.
ಹ್ಮ್.
ಭೀಷ್ಮಾಚಾರ್ಯರ ಬಗ್ಗೆ ಅಲ್ಲಿದ್ದ ರಾಜರಿಗೆಲ್ಲ ಗೊತ್ತಿಲ್ಲದೆ ಏನೂ ಅಲ್ಲ,
ಹ್ಮ್.
ನೋಡದೇ ಇರ್ಬೋದು, ಅದು ಬೇರೆ ವಿಚಾರ.
ಆ.
ಕೇವಲ ನಿಮ್ಮ ಪ್ರವೇಶದಿಂದಲೇ ಕಾಶಿ ದೇಶದ ಯುದ್ಧ ಭೂಮಿಯೇ ಒಂದು ರೀತಿಯ ತಲ್ಲಣಗೊಂಡಿದೆ ಆ ಹೊತ್ತು.
ಹ್ಮ್. ಹ್ಮ್.
ಒಂದು ಕ್ಷಣ ನಮ್ಮ ಮನಸ್ಸು ತಲ್ಲಣಗೊಂಡುದು ಹೌದು.
ಹ್ಮ್.
ಆದರೆ ನೀವು ಎಲ್ಲರನ್ನು ಗೆದ್ದ ಬಳಿಕ ನಮಗೆ ಆಶೆಯಾದದ್ದು, ಓ ಸಂತೋಷಗೊಂಡೆವು, ನಾವು ಹಸ್ತಿನೆಯ ಸೊಸೆ ಆಗ್ತೇವೆ ಅಂತ.
ಆ. ಹ್ಮ್.
ಇಲ್ಲಿಗೆ ಬಂದಾಗ ಆಚಾರ್ಯ, ನೀವು ವಿವಾಹವಾಗುವುದಕ್ಕಲ್ಲ,
ಆ. ಅಲ್ಲ,
ನಿಮ್ಮ ತಮ್ಮನಿಗೆ ವಿವಾಹವಾಗುವುದಕ್ಕೆ.
ಹೌದು.
ನಾವು ಓದಿದ ಬೌದ್ಧಿಕ ಜ್ಞಾನಕ್ಕೆ ಸರಿಯಾಗಿ ತುಂಬ ಓದಲಿಲ್ಲ, ಕಾಶಿಯಲ್ಲಿ ಓದಿದ್ದು ನಾವು.
ಹ್ಮ್. ಹ್ಮ್.
ಒಟ್ಟು ಈ ಒಂದು ವ್ಯವಸ್ಥೆಗಳು ಏನೋ ಒಂದು ರೀತಿಯ ಗೊಂದಲಕ್ಕೀಡು ಮಾಡಿದೆ ನನ್ನನ್ನು.
ಹ್ಮ್.
ಒಂದು ಹೆಣ್ಣಿಗೆ ಒಂದು ಗಂಡು, ಹಿರಿಯರೆಲ್ಲ ನೋಡಿ ಒಂದು ಶುಭ ಮುಹೂರ್ತದಲ್ಲಿ ವಿವಾಹ ಮಾಡಿಕೊಡುವುದು ಸಾಮಾನ್ಯ.
ಹ್ಮ್. ಹ್ಮ್.
ಕ್ಷತ್ರಿಯರಾದಂತಹ ನಮಗೆ ಪರಾಕ್ರಮವೇ ಪಣ ಅಂತ ಅಪ್ಪನದ್ದು.
ಆ. ಹ್ಮ್.
ಅಲ್ಲ, ಅವರು ನಮ್ಮಲ್ಲಿ ಕೇಳಲಿಲ್ಲ, ಅದೆಲ್ಲ ಮತ್ತಿನ ವಿಷಯಗಳು.
ಹ್ಮ್.
ಆದರೆ ಇವತ್ತು ಇಲ್ಲಿ ಬಂದ ಮೇಲೆ ನೀವೇ ನಮ್ಮನ್ನು ವಿವಾಹವಾಗದೆ ಎಲ್ಲರನ್ನೂ ಸೋತು ನೀವೇ ಕರಕೊಂಡು ಬಂದಂತಹ ಭೀಷ್ಮಾಚಾರ್ಯರೇ ನಮ್ಮನ್ನು ವಿವಾಹವಾಗದೆ ಇಲ್ಲಿಗೆ ಬಂದ ಮೇಲೆ ತಮ್ಮನನ್ನು ನೀವು ತೋರಿಸುವುದು ಅಂತ ಹೇಳಿದರೆ
ಆ. ಆ. ಆ.
ತಪ್ಪು ತಿಳಿಬಾರ್ದು.
ಏನು?
ಸನ್ನಿಧಾನದಲ್ಲಿ ನನ್ನ ಜಿಜ್ಞಾಸೆ ಅಷ್ಟೇ.
ಆ.
ಯಾಕಂದರೆ ಉತ್ತರ ಸಿಗದೇ ಇದ್ದಾಗ ಯಾರೆಲ್ಲಾದರೂ ಉತ್ತರ ಪಡಿಬೇಕಲ್ಲ.
ಆ.
ಇದು ಸಾಧ್ಯವಾಗ್ತದೆಯೋ ಆಚಾರ್ಯರೇ?
ಯಾಕ?
ರಣಕ್ಷೇತ್ರದಲ್ಲಿ ಎಲ್ಲವನ್ನೂ ಗೆದ್ದವರು
ಹ್ಮ್.
ತಲೆ ಎತ್ತಿ ನಿಂತಾಗ ಅಂಥವರನ್ನು ವಿವಾಹವಾಗಬೇಕು, ಇದು ಪಣ.
ಆ. ಹ್ಮ್. ಹ್ಮ್.
ಆದರೆ ಇಂಥವರು ತೋರಿಸಿದನ್ನು ಮದುವೆ ಆಗಬೇಕು, ಇದು ಹೊಸತ್ತಿದ್ದು, ನಮಗೆ ಗೊತ್ತಿಲ್ಲ ಇದು.
ಆ. ಆ.
ಹಾಗೆಂತ ಭೀಷ್ಮಾಚಾರ್ಯರು ತಪ್ಪು ಮಾಡಲಿಕ್ಕೆ ಇಲ್ಲ, ನಮಗೆ ಗೊತ್ತಿದೆ ಅದು.
ಹ್ಮ್.
ಯಾಕಂದ್ರೆ ಹಸ್ತಿನೆಯ ಧರ್ಮಪೀಠ, ಧರ್ಮಪೀಠ ಎಂದು ಸಟೆಯಾಡುವುದಕ್ಕೆ ಸಾಧ್ಯ ಇಲ್ಲ.
ಹ್ಮ್. ಹ್ಮ್.
ಧರ್ಮಪೀಠದಲ್ಲಿ ಸುಳ್ಳೆಂಬುದು ಬಾರದು.
ಹ್ಮ್.
ಅಂತಲ್ಲಿ ಭೀಷ್ಮಾಚಾರ್ಯರು ಇಂಥ ನಿಲುವನ್ನು ಯಾಕೆ ತೆಕೊಂಡ್ರೋ ನಮಗೆ ಗೊತ್ತಾಗ್ತಾ ಇಲ್ಲ.
ಆ.
ಹಾಗೆಂತ ಆಧಾರವಿಲ್ಲದೆ ನೀವು ಮಾತಾಡುವುದಕ್ಕೆ ಮಾತಾಡಲಿಕ್ಕಿಲ್ಲ, ಗೊತ್ತಿದೆ ನಮಗೆ.
ಹ್ಮ್.
ಆದರೆ ಒಂದು ಕೇಳುವುದಕ್ಕೆ ಜಿಜ್ಞಾಸೆ ಇದೆ.
ಏನು?
ಈ ರೀತಿಯ ವಿವಾಹ ಅಂದರೆ ತಾನು ಎಲ್ಲರನ್ನು ಗೆದ್ದು ತಾನು ವಿವಾಹವಾಗದೆ ತನ್ನ ತಮ್ಮನನ್ನು ಇನ್ನೊಬ್ಬನನ್ನು ತೋರಿಸುವಂಥ ವಿವಾಹ ವಿಧಿಗಳು ಶಾಸ್ತ್ರದಲ್ಲಿ ಎಲ್ಲಾದರೂ ಉಂಟೆ?
ಆ. ಆ. ಹ್ಮ್.
ಅಲ್ಲ, ಹಿಂದೆ ಎಂದಾದರೂ ಆದದ್ದಿದೆಯಾ?
ಹ್ಮ್.
ಯಾಕಂದರೆ ಬದುಕಿನ ಆದರ್ಶಗಳು ಎಷ್ಟೋ ಸಲ ನಾವು ಸಾಗಿ ಬಂದಂಥ ದಾರಿಯೇ ನಮಗೆ ಆದರ್ಶವಂತೆ.
ಹ್ಮ್. ಹ್ಮ್.
ಬದುಕಿನಲ್ಲಿ ಹೇಗೆ ನಾವು ಸಾಗಬೇಕು ಅಂತ ತೋರಿಸುವುದಕ್ಕೆ ಯಾವುದೇ ಗುರುಗಳ ಅಗತ್ಯವಿಲ್ಲ. ಸಾಗಿ ಬಂದ ದಾರಿಯೇ ನಮಗೆ ಪಥದರ್ಶನವಾಗ್ತದೆ.
ಹ್ಮ್
ಅಲ್ಲ, ನಾವು ಜೀವಿಸುವಂತಹ ಸಮಾಜದಲ್ಲಿ ಯಾರು ಆದರ್ಶವಾದಂತಹ ವ್ಯಕ್ತಿತ್ವವನ್ನು ಹೊಂದಿ ಅವರ ನಡೆಯೇ ನಮಗೆ ಪಥದರ್ಶನವಾಗ್ತದೆ.
ಹ್ಮ್
ಹಾಗಾಗಿ ಈ ರೀತಿಯ ವಿವಾಹಕ್ಕೆ ಪಥದರ್ಶನ ಮಾಡಿದಂಥ ಯಾವುದೋ ಘಟನೆಗಳು ನಡೆದಿರಬಹುದು ಅಂತ ನನಗೆ ಅನ್ನಿಸ್ತದೆ.
ಹ್ಮ್ ಹ್ಮ್ ಹ್ಮ್
ಒಂದು ವೇಳೆ ಹಾಗೆ ಇದ್ದರೆ ಸನ್ನಿಧಾನದಿಂದ ಹೇಳಬೇಕು ಅಂತ ನಮಗೆ ಆಶೆ ಇದೆ, ಹೇಳ್ಬೋದಾ?
ರಾಜಕುಮಾರಿ.